ಟೆಂತ್ ಇದೆ ಡೈನಿಂಗ್ ಹಾಲು ಅದೊಂಥರ ಇದೆ ಇಲ್ಲಿಗೆ ಬರಬೇಕು ಅಂದರೆ ನಮಗೆ ಸ್ಟಾರ್ ಹೋಟ್ಲ್ ಫೀಲಿಂಗ್ ಬರುತ್ತೆ ಇಲ್ಲಿ ನೋಡಿ ಇದು ಸಿ ವ್ಯೂ ಅಲ್ಲೂ ಇದೆ ಆದರೆ ಇಲ್ಲಿ ಅದಕ್ಕಿಂತ ತುಂಬ ಚೆನ್ನಾಗಿದೆ ಇದು ಫೋರ್ತ್ ಫ್ಲೋರಲ್ಲಿದೆ ಇದು ಫೋರ್ತ್ ಫ್ಲೋರಲ್ಲಿ ಕ್ರೂಸ್ ಬ್ಯಾಕ್ ಸೈಡಲ್ಲಿದೆ ಹಾಗಾಗಿ ಇಲ್ಲಿ ಬಂದು ನಾವು ಸಿ ನೋಡ್ಕೊಳ್ತಾ ನಾವು ಟಿಫನ್ ಮಾಡ್ಬೋದು ನಾನಿವಾಗ ಎಲ್ಲ ತೊಗೊಂಡು ಬಂದಿದ್ದೀನಿ ಇವತ್ತಿನ ಬ್ರೇಕ್ಫಾಸ್ಟ್ ನೋಡಿ ನಂದು ರಿಚ್ ಫುಡ್ ತೊಗೊಂಡು ಬಂದಿದ್ದೀನಿ ಇದು ಬ್ರೆಡ್ ಟೋಸ್ಟು ಇಡ್ಲಿ ಚಟ್ನಿ ಪೊಂಗಲ್ ಡೋಕ್ಲ ಸ್ವೀಟ್ ಯೋಗರ್ಟ್ ಆಮೇಲೆ ಕ್ರೂಸೆಂಟ್ ಮಿನಿ ದೋ ಉತ್ತಪಮ್ ಪೈನಾಪಲ್ ವಾಟರ್ ಮೆಲಾನ್ ಗೋವಾ ಕೇಕ್ ಇವತ್ತಿನ ನನ್ನದು ಬ್ರೇಕ್ಫಾಸ್ಟ್ ಹೆವಿ ಬ್ರೇಕ್ಫಾಸ್ಟ್ ನೋಡಿ ಎಷ್ಟು ಚೆನ್ನಾಗಿದೆ ಈಗ ನನಗೆ ಹಾಟ್ ವಾಟ್ರ್ ಬೇಕು ಈಗ ನಾನು ಹಾಟ್ ವಾಟರ್ ತೊಗೊಂಬರಕ್ಕೆ ಹೋಗಬೇಕು ಇಲ್ಲಾಂದರೆ ಶೆಫ್ ಬರ್ತಾರೆ ಶೆಫ್ಗೆ ಹೇಳಿದ್ರೆ ಅವರು ಹಾಟ್ ವಾಟರ್ ಕೊಡ್ತಾರೆ ನಮಸ್ತೆ ಗುಡ್ ಮಾರ್ನಿಂಗ್ ಈಗ ಹೋಗಿ ನಮ್ಗೆ ಗೊತ್ತಿರೋ ಶೆಫ್ ಬಂದರು ಈಗ ಹೋಗಿ ಹಾಟ್ ವಾಟ್ರ್ ತೊಗೊಂಬರ್ತೀನಿ ಹಾಟ್ ವಾಟ್ರ್ ತಂದರೆ ತುಂಬ ಖುಷಿಯಾಗುತ್ತೆ ಯಾಕೆಂದರೆ ತುಂಬ ಥಂಡಿ ಇದೆ ನೋಡಿ ಓಷನ್ ವ್ಯೂ ಓಷನ್ ವ್ಯೂ ನೋಡಿಕೊಂಡು ಇವಾಗ ಟಿಫನ್ ಮಾಡ್ತೀನಿ ಓ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಗುಡ್ ಮಾರ್ನಿಂಗ್ ಹಾಂ ನಮಸ್ತೆ ನಮಸ್ತೆ ಐ ವಿಲ್ ಟೇಕ್ ವೀಡಿಯೋ

where is my husband? I am waiting for him.